IBMR ಕಾಲೇಜ್ ಹುಬ್ಬಳ್ಳಿ ರಜತ ಮಹೋತ್ಸವದ 25ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಪ್ರಸ್ತುತಪಡಿಸುತ್ತದೆ.
Welcome to the IBMR Silver Jubilee celebration.
ಎಲ್ರಿಗೂ ನಮಸ್ಕಾರ. ನಾನು ಪ್ರೊಫೆಸರ್ ರೇಖಾ ಮಹೇಂದ್ರಕರ್, IBMR group of ಇನ್ಸ್ಟಿಟ್ಯೂಷನಲ್ಲಿ MBA department director ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ತುಂಬ ಖುಷಿಯಾದ ದಿನ ನಮಗೆಲ್ಲ, ಯಾಕಂದರೆ IBMR group of institution ತನ್ನ 25 ವರ್ಷದ ರಜತ ಮಹೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ. ಇದು ಸುಮ್ಮನೆ ಆಗಲಿಲ್ಲ, ತುಂಬ ಜನ ಶ್ರಮ ಪಟ್ಟಿದ್ದಾರೆ. Society has contributed a lot for the success actually. And ಈ ಪ್ರೋಗ್ರಾಮ್ ನಾವು 5, 6 ಮತ್ತು 7 ಮೇನಂದು ಹಮ್ಮಿಕೊಂಡಿದ್ದೇವೆ ನಮ್ಮ ಕಾಲೇಜ್ ಕ್ಯಾಂಪಸ್ನಲ್ಲಿ. ಸೊ ನಾಳೆಯಿಂದ ಶುರು ಆಗ್ತಾ ಇದೆ ಪ್ರೋಗ್ರಾಮ್. ನಾಳೆ ಫಸ್ಟ್ ಡೇ ಆಗಿರೋದ್ರಿಂದ ನಾವು ಸಾಂಸ್ಕೃತಿಕ ಸಂಚಾರ ಅಂತ ಒಂದು ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ನಾವು ನಮ್ಮದು Karnataka ದ rich cultural heritage we want to show. And ಇಲ್ಲಿ ನಾವು ನಮ್ಮದು ಕಲ್ಚರ್ನಲ್ಲಿ ಬರುವಂಥ ದೊಡ್ಡಾಟ ಆಗಿರ್ಬೋದು, ಜಗ್ಗಲ್ಗೆ ಆಗಿರ್ಬೋದು, ಮತ್ತು ತುಂಬ ರಿಚ್ ಕಲ್ಚರ್ ಇದೆ ನಮ್ಮದು. ಸ್ಟೂಡೆಂಟ್ಸ್ಗೆ ಇದನ್ನೆಲ್ಲ ತಿಳಿಸೋಕೆ ಇಷ್ಟಪಡ್ತಾ ಇದ್ದೀವಿ, ಸೊಸೈಟಿಗೆ ಇದನ್ನು ಮತ್ತೆ ತಿಳಿಸೋಕೆ ಇಷ್ಟಪಡ್ತಾ ಇದ್ದೀವಿ. ಅದಕ್ಕೋಸ್ಕರ 8 ಡಿಫ್ರೆಂಟ್ ಟ್ರೂಪ್ಸ್ನ ಇನ್ವೈಟ್ ಮಾಡಿದ್ದೀವಿ. ಸೊ ನಮ್ಮ ಕಾಲೇಜ್ ಕ್ಯಾಂಪಸ್ನಲ್ಲಿ ಇದರ ಉದ್ಘಾಟನೆ ಆಗ್ತಾ ಇದೆ. ಫಸ್ಟ್ ಡೇ ಪ್ರೋಗ್ರಾಮ್ದು ಉದ್ಘಾಟನೆಯಲ್ಲಿ ಶ್ರೀ ಅರವಿಂದ್ ಬೆಲ್ಲದವರು ಭಾಗವಹಿಸ್ತಾ ಇದ್ದಾರೆ, ಶ್ರೀ ರಾಮು ಮುಳುಗೆಯವರು ಭಾಗವಹಿಸ್ತಾ ಇದ್ದಾರೆ ಹಾಗೂ ಶ್ರೀ ರಾಮಣ್ಣ ಬಡಿಗೇರ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅದ್ಧೂರಿಯಾಗಿ ಉದ್ಘಾಟನೆ ಮಾಡಿ ಕ್ಯಾಂಪಸ್ನಲ್ಲಿ ನಾವು ಇಲ್ಲಿಂದ ಸಿದ್ದೇಶ್ವರ್ ಪಾರ್ಕ್ವರೆಗೂ ಮೆರವಣಿಗೆ ಮಾಡ್ತಾ, ಈ ಎಲ್ಲ ನೃತ್ಯ ಗ್ರೂಪ್ಗಳ ಜೊತೆಗೆ ಮೆರವಣಿಗೆ ಮಾಡ್ತಾ ಮತ್ತೆ ನಾವು ಕಾಲೇಜ್ಗೆ ವಾಪಸ್ ಬರ್ತೀವಿ. ಬಂದ್ಬಿಟ್ಟು ಸಾಂಸ್ಕೃತಿಕ ಬಗ್ಗೆ, ನಮ್ಮ ಕಲ್ಚರ್ ಬಗ್ಗೆ ಒಂದು ಜಾಗತೀಕರಣ ಆಗಲಿ ಅಂತ ಸ್ವಲ್ಪ ಸೆಷನ್ಗಳನ್ನು ಮಾಡಿ ಕಾಲೇಜಲ್ಲಿ ಈ ಪ್ರೋಗ್ರಾಮ್ನ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಇದು ನಮ್ಮ ಮೊದಲನೇ ದಿನದ ಪ್ರೋಗ್ರಾಮ್ ಆಗಿರುತ್ತೆ. ಎಲ್ಲರಿಗೂ ಪ್ರೋಗ್ರಾಮಲ್ಲಿ ಭಾಗವಹಿಸಿ ನಮ್ಮನ್ನು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ನಮ್ಮಿಂದ ಸಾಧ್ಯ ಆದಷ್ಟು ಕ್ವಾಲಿಟಿ ಎಜುಕೇಷನ್ನ ನಾವು ಸೊಸೈಟಿಗೆ ಕೊಡ್ತಾ ಇರಬೇಕು. ಇನ್ನೂ ತುಂಬ ಒಳ್ಳೆಯದನ್ನ ನಾವು ಮಾಡಬೇಕು, ನಿಮ್ಮಿಂದ ನಮಗೂ ಒಳ್ಳೆಯದಾಗಬೇಕು ಅಂತ ಎಲ್ಲರಿಗೂ ಪ್ರೋಗ್ರಾಮ್ಗೆ ಇನ್ವೈಟ್ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಇದೇ ದಿನಾಂಕ 5, 6, 7ರಂದು ಕಾರ್ಪೊರೇಟ್ ವಾಕ್ ಐಸಿರಿ ನಿರುಪಮ ಗ್ಲಾಮರ್ ಸಂಪ್ರದಾಯ ಮತ್ತು ಮನರಂಜನೆ ಒಂದಿಗೆ ಗ್ರ್ಯಾಂಡ್ ಫಿನಾಲೆ. ವಿಶೇಷ ಆಕರ್ಷಣೆ ಖ್ಯಾತ ರ್ಯಾಪರ್ ಚಂದನ್ ಶೆಟ್ಟಿ ಅವರಿಂದ ನೇರ ಪ್ರದರ್ಶನ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರೊಫೆಸರ್ ಅಣ್ಣಪ್ಪ ಕೊರವರ್ ಅಂತ. ನಾನು BA ವಿಭಾಗದ ಮುಖ್ಯಸ್ಥನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಮ್ಮ ವಿದ್ಯಾಭಾರತಿ ಫೌಂಡೇಶನ್ IBMR ಸಂಸ್ಥೆ ಉತ್ತರ Karnataka ದ ಬಹು ಹೆಮ್ಮರವಾಗಿರ್ತಕ್ಕಂಥ ಸಂಸ್ಥೆ. ಸನ್ಮಾನ್ಯ ಶ್ರೀ ವಿನಯಚಂದ್ರ ಮಹೇಂದ್ರಕರ್ ಅವರ ಈ ಒಂದು ಸಂಸ್ಥೆ 1999ರಲ್ಲಿ ಆರಂಭಗೊಂಡು ಈಗ 25ನೇ ವರ್ಷದ ಒಂದು ರಜತ್ ಸಂಭ್ರಮೋತ್ಸವಕ್ಕೆ ಕಾಲಿಡ್ತಾ ಇದೆ. ಈ ಒಂದು ವಿದ್ಯಾಭಾರತಿ ಫೌಂಡೇಶನ್ ಮಹಾವಿದ್ಯಾಲಯದಲ್ಲಿ ಸರಿಸುಮಾರು 10,000ಕ್ಕಿಂತ ಹೆಚ್ಚು ಮಕ್ಕಳು ವಿದ್ಯಾರ್ಜನೆಯನ್ನು ಪಡೆದುಕೊಂಡು ದೇಶದ ವಿದೇಶ ಮೂಲೆ ಮೂಲೆಗಳಲ್ಲಿ ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಂಡು ನಮ್ಮ ಮಹಾವಿದ್ಯಾಲಯದ ಸಂಸ್ಥೆಯ ಕೀರ್ತಿಯನ್ನು, ಪತಾಕೆಯನ್ನು ಹಾರಿಸಿರುವುದನ್ನು ನಾವಿಲ್ಲಿ ಗಮನದಲ್ಲಿ ಇಟ್ಕೊಳ್ತಾ ಇದ್ದೀವಿ. ಈ ಒಂದು ಅಡಿಯಲ್ಲಿ ಸರಿಸುಮಾರು 25ನೇ ವರ್ಷದ ಸಂಭ್ರಮೋತ್ಸವದ ಅಡಿಯಲ್ಲಿ ನಮ್ಮ ಮಹಾವಿದ್ಯಾಲಯದ ಒಂದು ಇದೇ ತಿಂಗಳು 5, 6, 7ರಂದು 3 ದಿನದ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿಕೊಂಡಿದ್ದೇವೆ. ಮೊಟ್ಟ ಮೊದಲನೇದಾಗಿ ಮೊದಲನೇ ಕಾರ್ಯಕ್ರಮ ದಿನಾಂಕ 5/5/2025ರಂದು ಮುಂಜಾನೆ 10 ಗಂಟೆಗೆ ಸಾಂಸ್ಕೃತಿಕ ಸಂಚಾರ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಸನ್ಮಾನ್ಯ ಜಾನಪದ ಕಲಾವಿದರು ಶ್ರೀ ರಾಮು ಮೂಲಿಕಿ ಹಾಗೂ ನಮ್ಮ HDMC ವಿಭಾಗದ ಮೇಯರ್ ಆಗಿರ್ತಕ್ಕಂಥ ಶ್ರೀ ರಾಮಪ್ಪ ಬಡಿಗೇರ್ ಹಾಗೂ ನಮ್ಮ ಸಂಸ್ಥೆಯ ಚೇರ್ಮನ್ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿನಯಚಂದ್ರ ಮಹೇಂದ್ರಕರ್ ಹಾಗೂ ಟ್ರಸ್ಟಿ ಮೇಡಮ್ ಆಗಿರ್ತಕ್ಕಂಥ ಶ್ರೀಮತಿ ಸುಮಾ ಮಹೇಂದ್ರಕರ್ ಇವರು ಮುಖ್ಯ ಅತಿಥಿಗಳ ಸ್ಥಾನವನ್ನು ವಹಿಸಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ 8 ರೀತಿಯಾಗಿರ್ತಕ್ಕಂಥ ಜಾನಪದ ಕಲಾ ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಅಂದರೆ ನಮ್ಮ ಭಾರತದ ಒಂದು ಜಾನಪದ ಸಂಸ್ಕೃತಿಯ ಕೀರ್ತಿಯನ್ನು ತರತಕ್ಕಂತಹ ಒಂದು ಅಡಿಯಲ್ಲಿ ವಿದ್ಯಾರ್ಥಿಗಳು ಕೂಡ ಜಾನಪದ ಶೈಲಿಯ ಒಂದು ವಸ್ತ್ರ ವಿನ್ಯಾಸದಲ್ಲಿ ಆಯೋಜನೆಯನ್ನು ಈ ಕಾರ್ಯಕ್ರಮವನ್ನು ನಾವಿಲ್ಲಿ ಮುಂದುವರಿಸ್ತಾ ಇದ್ದೀವಿ. ನಂತರ 6ನೇ ತಾರೀಕು ಒಂದು ನೃತ್ಯಾನ ಕಾರ್ಯಕ್ರಮ ಹಾಗೂ ವಿದ್ಯಾರ್ಥಿಗಳಿಗೆ ಫುಡ್ ಫೆಸ್ಟ್ ಕಾರ್ಯಕ್ರಮ. ನಂತರ 7ನೇ ತಾರೀಕು ಅನೇಕ ಶಿಕ್ಷಕರಿಗೆ ಹಾಗೂ ಅನೇಕ ಉದಯೋನ್ಮುಖ ಒಂದು ಕೈಗಾರಿಕಾ ಉದ್ಯಮದಾರರಿಗೆ ಹಾಗೂ ಅನೇಕ ಸಮಾಜ ಸೇವಕರಿಗೆ ಒಂದು ಸನ್ಮಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಂತರ ಸಾಯಂಕಾಲ 7 ಗಂಟೆಗೆ ಒಂದು ಅತ್ಯಂತ ಕನ್ನಡದ ರ್ಯಾಪರ್ ಆಗಿರ್ತಕ್ಕಂತಹ ಶ್ರೀಯುತರು ಚಂದನ್ ಶೆಟ್ಟಿ ಅವರು ಈ ಕಾರ್ಯಕ್ರಮವನ್ನು ಮುನ್ನಡೆಸಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ರಾಜಕೀಯ ನಾಯಕರು, ಅನೇಕ ಸಮಾಜ ಸೇವಕರು, ವಿಶ್ವವಿದ್ಯಾಲಯದ ಕುಲಪತಿಗಳು, ಅನೇಕ ಉಪನ್ಯಾಸಕರು ಹಾಗೂ ಸಮಾಜ ಸೇವಕರು ಮತ್ತು ಅನೇಕ ಸಂಸ್ಥೆಯ ಮಾಲೀಕರು ಈ ಒಂದು ನಮ್ಮ 25ನೇ ವರ್ಷದ ಸಂಭ್ರಮೋತ್ಸವಕ್ಕೆ ಅನೇಕ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು, ಆಹ್ವಾನವನ್ನು ನೀಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪ್ರೊಫೆಸರ್ ಅಣ್ಣಪ್ಪ ಕೊರವರ್. ನಾನು BA ವಿಭಾಗದ ಮುಖ್ಯಸ್ಥನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ.
ಬನ್ನಿ, ಸ್ಫೂರ್ತಿ, ಕಲ್ಪನೆ ಮತ್ತು ಯುವ ಮನಸ್ಸುಗಳನ್ನು ಬೆಳೆಸುವ ಪ್ರಯಾಣವನ್ನು ಆಚರಿಸಲು ನಮ್ಮೊಂದಿಗೆ ಸೇರಿಕೊಳ್ಳಿ. Raw News Kannada, Hubballi.